ಎಲ್ರಿಗೂ ನಮಸ್ಕಾರ. ಇವತ್ತು Onion fish fry ಮಾಡ್ತಾಯಿದೆ. ನನ್ನ ಮೊಮ್ಮಗ ಮಾಡ್ತಾ ಇದ್ದಾನೆ ಇವತ್ತು. ನೋಡಿ, ನನ್ನ ಮೊಮ್ಮಗ ಕುಂತಿದ್ದಾನೆ. ಫಿಶ್ ಫ್ರೈ ಇವನೇ ಮಾಡೋದು ಇವತ್ತು. ರಜಕ್ಕೆ ಬಂದಿದ್ದಾರೆ ಮಕ್ಕಳು. ಸ್ಟಾರ್ಟ್ ಮಾಡೋಣೇನಪ್ಪ? ಏನು ಮಾಡ್ತಾಯಿದೀಯಪ್ಪ?
Onion fish fry.
Onion fish ಫ್ರೈನಾ? ಏನೇನು ಬೇಕು ಸಾಮಗ್ರಿಗಳು ತೋರ್ಸೋಣ.
ಖಾರದ ಪುಡಿ,
ಖಾರದ ಪುಡಿ ತೊಗೊಂಡಿದ್ದೀವಿ, ಮತ್ತು ಮೆಣಸು ಪುಡಿ ಇದು. ಇದೇನಪ್ಪ? ಶುಂಠಿ ಬೆಳ್ಳುಳ್ಳಿ ಪೇಸ್ಟಾ? ತೋರ್ಸೋದನ್ನ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ, ನಿಂಬೆಹಣ್ಣು, ಈರುಳ್ಳಿ, ಆನಿಯನ್.
ಅದು ಅದು ಇದು ಈರುಳ್ಳಿ, ಆನಿಯನ್ನು. ಆನಿಯನ್ ಇದಕ್ಕೆ ಹಾಕ್ಕೊಂತೀಯಾ ನೋಡಿ. ಇವಾಗ ಇದು ಆನಿಯನ್ನು ನೋಡಿ ಇದಕ್ಕೆ ಹಾಕ್ಕೊಂಡಿದ್ದಾನೆ. ಬೆಂಡರ್ ಮಾಡ್ಕೋಬೇಕು ಇದನ್ನು ನಾವು. ಇದು ಪುಡಿ ಮಾಡ್ಕೋಬೇಕು ಇವಾಗ ನೀಟಾಗೆ. ತಡಿ, ಹಾಂ ತೆಗಿಯೋದು. ಹಾಂ, ಇದನ್ನು ನೋಡಿ ನೀಟಾಗೆ ರುಬ್ಕೊಂಡಿದ್ದಾನೆ ಇವಾಗ. ನಾನು ಅಂದರೆ ತರಿ ತರಿಯಾಗಿರುತ್ತಿದ್ದು, ಫುಲ್ಲು ಫ್ರೈ ಇದಾಗಿರಲ್ಲ ನೋಡಿ, ಈ ಥರ ಇರುತ್ತಿದು. ಇದಕ್ಕೆ ಭಾಳ ತರಿ ತರಿಯಾಗಿದೆ, ನೀರು ಹಾಕೋಕ್ಕಾಗಲ್ಲ. ನಿಂಬೆಹಣ್ಣು ಹಾಕಿ ರುಬ್ಕೊಂಬಿಟ್ರೆ ಒಳ್ಳೇದು, ಬೆಸ್ಟು. ಅಂಟ್ಸೋಕ್ಕೂ ಸರಿ ಹೋಗುತ್ತೆ ಖಾರ. ಅರ್ಧ ನಿಂಬೆಹಣ್ಣು ಬೇಕಾಗುತ್ತೆ 4 ಪೀಸ್ಗೆ. ಇವಾಗ ಅರ್ಧ ನಿಂಬೆಹಣ್ಣು ಹಾಕಿ ಇವಾಗ ಇದನ್ನು ಮತ್ತೆ ರುಬ್ಕೋಬೇಕು. ನೋಡಿದ್ರೆ ಇವಾಗ ಸ್ವಲ್ಪ ನೀಟಾಗಿ ಆಗಿದೆ. ತಾಪನಿ ಇವಾಗ ನೋಡಿ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೂ ಆಗುತ್ತೆ. ಇವಾಗ ಸಾಕು, ಈ ಥರ ಇದೆ ಇದು, ಇರಲಿ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಇವಾಗ ಸಾಲ್ಟ್ ಹಾಕೋಣ ನೋಡಿ. 4 ಮೀನಿರೋದು ಪೀಸು, 4 ಮೀನಿಗೆ ನೋಡಿಕೊಂಡು ಸಾಲ್ಟ್ ಹಾಕ್ಕೊಳ್ಳಿ. ಇಷ್ಟು ಸಾಲ್ಟ್ ಬೇಕು. ಸ್ವಲ್ಪ ನೋಡಿ ಅರಿಶಿನ ಪುಡಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕಾಳು ಮೆಣಸು ಪುಡಿ, ಖಾರದ ಪುಡಿ ಇದು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ ಖಾರದ ಪುಡಿ. ಏನಿಲ್ಲ ಅಂದರೆ 1 ಟೇಬಲ್ ಸ್ಪೂನು ಖಾರದ ಪುಡಿ ಹಾಕ್ಕೋಬೇಕು ಇದಕ್ಕೆ. ಇಷ್ಟು ಖಾರದ ಪುಡಿ ಬೇಕು. ಇವಾಗ ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳೋಣ. ಸ್ವಲ್ಪ ಹಾಂ ಸಾಕು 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 ಸಾಕು. ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಪ್ಪ. ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡಿ, ಹಚ್ಬೇಕಲ್ಲ, ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊತದಾನೆ. ನೀರೆಲ್ಲ ಹಾಕ್ಕೊಳಂಗಿಲ್ಲ, ಅದರಲ್ಲೇ ಇರುತ್ತೆ ನೀರು. ನೋಡಿ ಎಷ್ಟು ಮಸಾಲ ನೋಡಿ ಏನು ಕಲರ್ಫುಲ್ಲಾಗಿದೆ ಮಸಾಲ ಎಲ್ಲ ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾನೆ ನನ್ನ ಮೊಮ್ಮಗ.
ಹಾಂ, ದಪ್ಪನಾಗ ಹಚ್ಚಪ್ಪ, ಈರುಳ್ಳಿ ಎಲ್ಲ ಹಿಡಿಯಂಗೆ ಹಚ್ಚು ಮಗ, ಚೆನ್ನಾಗಿರುತ್ತೆ. ಎಲ್ಲ ಕಡೆ ಹಚ್ಚು, ತಿರುಗಿಸಿಟ್ಕೋ ಮಗ. ಚೆನ್ನಾಗಿ ಹಚ್ಚು ಎಲ್ಲ ಕಡೆ. ಹಾಂ, ನೋಡಿದ್ರ ಏನು ಸೂಪರಾಗಿ ಹಚ್ಚಿದ್ದಾನೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ವೆರೈಟಿಯಾಗೂ ಮಾಡ್ಕೋಬೋದು ನೀವು. Onion fish fry ಸಖತ್ತಾಗಿರುತ್ತೆ. ನೋಡೋಣ, ಮಾಡಿ ನೋಡೋಣ ಫಸ್ಟು, ನಾವು ಮಾಡ್ತೀವಿ. ಅದಕ್ಕೆ ಭಾಳ ಫಿಶ್ ತೊಗೊಂಡಿಲ್ಲ ನಾನು, 4 ಪೀಸ್ ತೊಗೊಂಡಿದ್ದೀನಿ. ಮಸಾಲ ಈ ಥರ ಹಚ್ಚಿರ್ಬೇಕು, ದಪ್ಪನಾಗಿರ್ಬೇಕು ಮಸಾಲ ಹಚ್ಬಿಡ್ಬೇಕು ಮೀನಿಗೆ, ಚೆನ್ನಾಗಿ ಹಿಡ್ಕೊಳುತ್ತೆ. ಇವಾಗ ಮಸಾಲ ಹಚ್ಚಿ ಇದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನಿಲ್ಲ ಅಂದ್ರೂ ಒಂದು 10ರಿಂದ 15 ನಿಮಿಷ ನೆನಿಬೇಕು ಅಲ್ಲಪ್ಪ. ಎತ್ತಿಕಣ.
ಹ್ಞೂ ಹ್ಞೂ
ಹಾಂ ಹೇಳು.
ಹ್ಞೂ ಅಜ್ಜಿ, ಎತ್ತಿಕ್ಕಣ.
ಹಾಂ, ಇದನ್ನ ಎತ್ತಿಕಪ್ಪ, ಒಂದು ಪ್ಲೇಟ್ ಮುಚ್ಚಿಬಿಟ್ಟು.
ಹ್ಞೂ ಅಜ್ಜಿ.
ಇದು ಒಂದು 10-15 ನಿಮಿಷ ನೆಂದಿದೆ. ನಾನು ಫಿಶ್ ಫ್ರೈಗೆ ಮಾಡ್ತಾಯಿದ್ದೀನಿ. ತವಾ ಇಟ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ನೆಂದಿರಬೇಕು, ಆವಾಗ ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತೆ ಫಿಶ್ ಫ್ರೈ ಮಾತ್ರ. ಕಡಿಮೆ ಉರಿ ಇಟ್ಕೊಳ್ತೀನಿ. ಆಹಾ, Onion fish fry ಸೂಪರಾಗಿರುತ್ತೆ. ಇವಾಗ ತಿರುಗ್ಸೋಣ ನಾವು. ಹಾಂ, ನೋಡಿದ್ರ ತಳ ಏನು ಹಿಡಿಯಲ್ಲ, ಆ ಥರ ಬರುತ್ತೆ. ಹಾಂ, ಈರುಳ್ಳಿ ಹಾಕಿದರೆ ಹಂಚು ಹಿಡಿಯುತ್ತಂತಾರೆ, ಹಿಡಿಯಲ್ಲ. ನೋಡ್ದಾ, ಹಿಡಿಯಲ್ಲ. ಹಾಂ, ತುಂಬ ಚೆನ್ನಾಗಿ ಬಂದಿದ್ದಾವೆ ನೋಡಿ. ನೋಡಿದ್ರಾ, ರೆಡಿ ಆಯಿತು ಫಿಶ್ ಫ್ರೈ. ಸೂಪರಾಗಿ ರೆಡಿಯಾಗಿದೆ ನೋಡಿ. ಎರಡು ಕಡೆ ಸಕ್ಕದ ಬೆಂದಿದೆ. ಅಷ್ಟೇ, ಇದು ರೆಡಿಯಾಗಿದೆ. ಸರ್ವ್ ಮಾಡೋಣ. ಸೂಪರಾಗಿರೋದು ಒಂದು ಫಿಶ್ ಫ್ರೈ ನೋಡಿರಿ. Onion fish fry ರೆಡಿಯಾಗಿದೆ. ಸಖತ್ತಾಗಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ. ಟೇಸ್ಟ್ ಮಾಡಿ ನಾನು ನೋಡ್ತೀನಿ ಹೇಗಿದೆ ಅಂತ. ನೀವು ಇದೇ ಥರ ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ಲೀಸ್ ಫುಲ್ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮಾಡಿರೋ ವಿಡಿಯೋಗಳು ಬರ್ತವೆ.
Thank you ಎಲ್ಲರಿಗೂ, thanks. ಎಲ್ಲರೂ ಚೆನ್ನಾಗಿರಬೇಕು. ತಿನ್ನಿರಿ, ಈ ಥರ ಮಾಡ್ಕೊಂಡು ಗಡಗಡ ಗಡಗಡ ಮಾಡ್ಕೊಳ್ರಿ, ತಿನ್ಕೊಳ್ರಿ.